Karnataka ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರೇ, ಈ ದಿನ ಸರ್ಕಾರಿ ನೌಕರರಿಗಾಗಿ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಸರ್ಕಾರಿ ನೌಕರರ salary ಅರಿಯರ್ಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ಒಂದು ಮಹತ್ವದ ಆದೇಶ ಬಂದಿದೆ. ಈ ಆದೇಶದಿಂದಾಗಿ ಸರ್ಕಾರಿ ನೌಕರರಿಗೆ ಶುಭ ಸುದ್ದಿ ಅನ್ಬೋದು. ಇನ್ನು ಮುಂದೆ ಯಾವುದೇ ಕಿರಿಕಿರಿ ಇಲ್ಲದೆ ತಮ್ಮ ಹಕ್ಕಿನ ಸಂಬಳ ಹಾಗೂ ಇತರೆ ಸೌಲಭ್ಯಗಳನ್ನು ಪಡ್ಕೊಳ್ಳೋಕ್ಕೆ ಅರ್ಹ ಆಗ್ತಾರೆ. ಈ ಆದೇಶದ ಪ್ರಕಾರ ಏನೇನು ಉಪಯೋಗ ಇದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಜಾಯಿನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಸುಮಾರು 7.5 ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಗುತ್ತಿಗೆ ನೌಕರರು, ಅನುದಾನಿತ ನೌಕರರು ಇರ್ಬೋದು ಅಥವಾ ನಿಗಮ ಮಂಡಳಿ ನೌಕರರು, ಅವರಿಗೆಲ್ಲರಿಗೂ ಕರ್ನಾಟಕ ಸರ್ಕಾರ ಒಂದು ಸಂಬಳಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿಶೇಷವಾದ ಆದೇಶವನ್ನು ಮಾಡಿದೆ. ಈ ಆದೇಶದಲ್ಲಿ ಏನೆಲ್ಲ ಅಂಶಗಳಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ವೇತನ ಬಿಲ್ಲುಗಳನ್ನು ಭೌತಿಕ ಬಿಲ್ಲುಗಳ ಬದಲಾಗಿ, ಅಂದರೆ ಇಷ್ಟು ದಿನ ತಗೊಂಡೋಗ್ತಿರೋಂಥ ಭೌತಿಕ ಬಿಲ್ಲು, ರಿಟರ್ನಲ್ಲಿರೋಂಥ ಬಿಲ್ಲಿಗೆ ಬದಲಾಗಿ ಆನ್ಲೈನ್ನಲ್ಲಿ ಮಾತ್ರ ಅಂಗೀಕರಿಸುವ ಕುರಿತು ಒಂದು ಆದೇಶವನ್ನು ಹೊರಡಿಸಿದೆ. ಸರ್ಕಾರಿ ಆದೇಶ ಆಯಿ 1 TTC 2022, ದಿನಾಂಕ 23-3-2022 ಹಾಗೂ ಮೊನ್ನೆ ರೀಸೆಂಟಾಗಿ ಸರ್ಕಾರದ ಖಜಾನೆ ಆಯುಕ್ತರು ಹೊರಡಿಸಿರುವಂಥ ಆದೇಶ 30-3-2025ನ್ನು ಉಲ್ಲೇಖ ಮಾಡಿಕೊಂಡು ಸರ್ಕಾರ ಈ ಆದೇಶವನ್ನು ಹೊರಡಿಸಿದೆ. ಮೇಲೆ ಏನು ಆದೇಶದಲ್ಲಿ ವೋಚರ್ಗಳ ಬಿಲ್ಲುಗಳ ನಗದೀಕರಣ, ಅಂದರೆ ಡಿಜಿಟಲೀಕರಣ ಅಂಗವಾಗಿ HRMS ಮತ್ತು ಖಜಾನೆ ಟೂರಲ್ಲಿ ಏನು ವೇತನ salary ಬಿಲ್ಗಳು, ವೇತನದ ಡಿಡಕ್ಷನ್ನು, ವಸೂಲಾತಿಗಳಿಗೆ ಸಂಬಂಧಪಟ್ಟ ಹಾಗೆ ಇಷ್ಟು ದಿನ ಕೊಡ್ತಿದ್ದಂಥ ಭೌತಿಕ ಬಿಲ್ಗಳು, ರಿಟರ್ನ್ ಬಿಲ್ಗಳನ್ನು ಬದಲಾಗಿ ಆನ್ಲೈನ್ನಲ್ಲಿ ಅಂಗೀಕರಿಸಲು ದಿನಾಂಕ 1-4-2022ರಿಂದ ಜಾರಿ ಬರುವಂತೆ, ಅಂದರೆ 2 ಇಯರ್ಸ್ ಬ್ಯಾಕೆ ಜಾರಿಗೆ ಬರುವಂತೆ HRMS ಹಾಗೂ ಖಜಾನೆ 2 ಸೃಷ್ಟಿಸುವ ಸ್ಯಾಲ್ರಿಗೆ ಸಂಬಂಧಪಟ್ಟ ಬಿಲ್ಗಳನ್ನು DDOರವರು DSC ಮೂಲಕ ದೃಢೀಕರಿಸಿ ಖಜಾನೆಗಳಿಗೆ ಆನ್ಲೈನ್ ಮೂಲಕವೇ ಸಲ್ಲಿಕೆ ಮಾಡಬೇಕು ಹಾಗೂ ಯಾವುದೇ ಕಡಿತ ಹಾಗೂ ವಸೂಲಾತಿಯ ಶೆಡ್ಯೂಲ್ ಚಲನ್ಗಳನ್ನು ಭೌತಿಕವಾಗಿ ಮುದ್ರಿಸದಿರಲು ಆದೇಶವನ್ನು ಮಾಡಿದ್ದಾರೆ. ಏನು ಕಟಾವಣೆ ಮಾಡಿರುವಂಥ ಬಿಲ್ಗಳನ್ನು ಚಲನ್ಗಳನ್ನು ಮಾಡಿ ಬ್ಯಾಂಕಿಗೆ ಕಟ್ಟೋದನ್ನು ಕೂಡ ಈ ಬ್ರೇಕ್ ಆಗಿದೆ. ಸರ್ಕಾರದ ಆದೇಶದಂತೆ ಖಜಾನೆ 2 ತಂತ್ರಾಂಶದಲ್ಲಿ ಅವಶ್ಯಕ ಮಾರ್ಪಾಟು ಮಾಡಿಕೊಂಡು ಆಗಸ್ಟ್ 2023ರ ಮಾಹೆಯಿಂದ ಖಜಾನೆ ಇಲಾಖೆ ಬಿಲ್ಗಳ ಹಾಗೂ ವೇತನ ಬಿಲ್ಗಳಿಗೆ ಸಂಬಂಧಪಟ್ಟಾಗೆ ಹೊಸ ವಿಧಾನವನ್ನು ಇಂಪ್ಲಿಮೆಂಟನ್ನು ಮಾಡ್ಕೊಂಡಿದೆ. ಮೇಲ್ಕಂಡ ಏನು ಕಾರ್ಯವಿಧಾನದಲ್ಲಿ ಜಿಲ್ಲಾ ವಲಯದಲ್ಲಿ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯಿತಿ ಬಿಲ್ಲುಗಳಿಗೂ ವಿಸ್ತರಿಸಲಾಗಿದೆ. ಈಗ ಇಷ್ಟು ಸರ್ಕಾರದ ಎಲ್ಲ ಇಲಾಖೆಗಳಿಗೂ ಇತ್ತು, ಅದ್ರ ಜೊತೆಯಲ್ಲಿ ಈಗ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ವೇತನ ಬಿಲ್ಲುಗಳನ್ನು ವಿಸ್ತರಿಸಿದ್ದಾರೆ. ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳಿಗೆ ವೇತನದ ವೋಚರ್ಗಳನ್ನು ವೀಕ್ಷಿಸಲು, ಅದನ್ನು ಲಾಗಿನ್ ಆಗಲು ಒಂದು ಫಾರಮನ್ನು ಕೊಟ್ಟಿದ್ದಾರೆ. ಈ ಮೂಲಕ ಅವಕಾಶವನ್ನು ಕಲ್ಪಿಸಲಾಗಿದೆ. ಸದರಿ ವೋಚರ್ಗಳನ್ನು ಲೆಕ್ಕ ಪರಿಶೋಧಕರು ಮಾಹ್ಯವಾರು ವರ್ಗೀಕರಿಸಿ ಲಭ್ಯವಾಗುವಂತೆ ಮಾಡಬೇಕು ಅಂತ ಹೇಳಿ ತಿಳಿಸಿದರೆ. ಆದ್ದರಿಂದ ಸರ್ಕಾರದ ಆದೇಶದಲ್ಲಿನ ಸೂಚನೆಗೊಳಪಟ್ಟು ಸರ್ಕಾರದ ಎಲ್ಲ ಇಲಾಖೆಗಳು, ಆಲ್ ಡಿಪಾರ್ಟ್ಮೆಂಟ್, HRMS ಹಾಗೂ ಖಜಾನೆ 2ನಲ್ಲಿ ಸೃಷ್ಟಿಸಲಾದ ಜಿಲ್ಲಾ ವಲಯಕ್ಕೆ ಸಂಬಂಧಪಟ್ಟ salary ಬಿಲ್ಗಳಲ್ಲಿ ಸಂಬಂಧಿಸಿದಂಥ ಡಿಡಕ್ಷನ್ನು, ಕಡಿತಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಬಿಲ್ಗಳನ್ನು ಭೌತಿಕವಾಗಿ ಸಲ್ಲಿಸದೆ DSC ಮೂಲಕ ದೃಢೀಕರಿಸಿ ಖಜಾನೆಗಳಿಗೆ ಆನ್ಲೈನ್ ಮೂಲಕ ಸಲ್ಲಿಸಬೇಕು ಅಂತ ಹೇಳಿ ಆದೇಶವನ್ನು ತಿಳಿಸಿದೆ. ಈ ಆದೇಶದಲ್ಲಿ ವೋಚರ್ಗಳ ದೃಢೀಕರಣದ ಅಂಗವಾಗಿ 1/5/2025ರಿಂದ ಜಾರಿಗೆ ಬರುವಂತೆ ಜಿಲ್ಲಾ ವಲಯದ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ DOಗಳಿಗೆ ಉಲ್ಲೇಖಿತ ಆದೇಶದ ಸೂಚನೆಗೆ ಒಳಪಟ್ಟು HRMS ಹಾಗೂ ಖಜಾನೆ 2 ಸೃಷ್ಟಿಸಿರುವ ಎಲ್ಲ ಬಿಲ್ಗಳನ್ನು ಭೌತಿಕವಾಗಿ ಬದಲಾಗಿ ಆನ್ಲೈನ್ ಮೂಲಕ ಸಲ್ಲಿಸಬೇಕು ಅಂತ ಹೇಳಿ ಭೌತಿಕವಾಗಿ ಮುದ್ರಿಸದಿರಲು ಆದೇಶವನ್ನು ನೀಡಿದೆ. ಖಜಾನೆಗಳು ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಅವರಿಗೆಲ್ಲ ಆಲ್ರೆಡಿ ಒಂದು ಫಾರಮನ್ನು ಕೊಟ್ಟು ಆ ಫಾರಂ ಮೂಲಕವೇ ಇದು ಮಾಡಬೇಕು ಅಂತ ಹೇಳಿ ತಿಳಿಸಿದೆ. ಈ ಸಂಬಂಧ ಆರ್ಥಿಕ ಸಂಹಿತೆ ಹಾಗೂ ಕರ್ನಾಟಕ ಖಜಾನೆ ಸಂಹಿತೆ ನಿಯಮಗಳಿಗೆ ಸೂಕ್ತ ತಿದ್ದುಪಡಿಯನ್ನು ತರ್ತೀವಿ ಅಂತ ಹೇಳಿ ತಿಳಿಸಿದೆ. ರಾಜ್ಯಪಾಲರ ಆದೇಶದ ಅನುಸಾರ ಅವರ ಹೆಸರಿನಲ್ಲಿ ಈ ಆದೇಶವನ್ನು ಹೊರಡಿಸಲಾಗಿದೆ. ಇದರ ಪ್ರತಿಗಳನ್ನು ರಾಜ್ಯದಲ್ಲಿರುವಂಥ ಎಲ್ಲ ಇಲಾಖೆಯ ಮುಖ್ಯಸ್ಥರುಗಳಿಗೆ, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿಗಳಿಗೂ ಕೂಡ ಕೊಟ್ಟಿದೆ. ಸ್ನೇಹಿತರೆ, ಇದರಿಂದ ಸರ್ಕಾರಿ ನೌಕರರಿಗೆ, ನಿವೃತ್ತರಿಗೆ ಏನಾದರೂ ಉಪಯೋಗ ಇದೆಯಾ? ಇದೇ ಸೇಮು HRMSನ್ನು ಡಿಜಿಟಲೀಕರಣ ಹಾಗೂ ಆನ್ಲೈನ್ ಮಾಡೋದ್ರಿಂದ ಏನು ಉಪಯೋಗ ಅಂದರೆ, ಮಧ್ಯವರ್ತಿಗಳಿಂದ ಸರ್ಕಾರಿ ನೌಕರರು ಬಚಾವಾಗ್ತಾರೆ. ಯಾವುದೇ ಒಂದು ಬಿಲ್ಲನ್ನು ಮಾಡಿಸ್ಕೊಬೇಕು ಅಂದರೂ ಮಧ್ಯವರ್ತಿಗಳ ಮೂಲಕ, ಏನು ಕಚೇರಿ ಇಲ್ಲ, ಮೇಲಿನ ಕಚೇರಿಗಳಲ್ಲಿದ್ದಾಗ ತಡ ಮಾಡೋದು ಅವೆಲ್ಲ ಇದಲ್ಲ. ಈಗ ಆನ್ಲೈನ್ ಮೂಲಕವೇ ಪ್ರತಿಯೊಂದು ಆಗೋದ್ರಿಂದ ಮಧ್ಯವರ್ತಿಗಳ ಕಾಟ ಇಲ್ಲದೇ ನೇರವಾಗಿ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಹೇಳ್ಬೋದು. ಈ ಆನ್ಲೈನ್ ವ್ಯವಸ್ಥೆ ಎಷ್ಟು ಉಪಯೋಗ ಆಗಿದೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳಬೇಕು ಅಂದರೆ, KJD ಲೋನನ್ನು ಮೊದಲು ಹಾಕಿ ತಿಂಗಳಾನುಗಟ್ಟಲೆ ಕಾಯಬೇಕಿತ್ತು. ಆದರೆ ಈಗ ಆನ್ಲೈನ್ ಮೂಲಕವೇ KJD ಲೋನ್ಗಳನ್ನು ಹಾಕೋದ್ರಿಂದ ತಕ್ಷಣ KJD ಲೋನ್ಗಳು ನಿಮಗೆ ಸಿಗತ್ತೆ. ಏನು 3ರಿಂದ 4 ದಿನದಲ್ಲಿ KJD loan, ಯಾವುದೇ ಮಧ್ಯವರ್ತಿಗಳು, ಯಾವುದೇ SDA, SDAಗಳು ರೆಕಮೆಂಡೇಷನ್ನು, ಅವ್ರ ಹತ್ರ ಹೇಳಿಸೋದು, ಇವ್ರ ಹತ್ರ ಹೇಳಿಸೋದು ಯಾವುದೂ ಇರೋದಿಲ್ಲ. ಅದೇ ರೀತಿಯಲ್ಲಿ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೂ ಕೂಡ ಇನ್ನು ಮುಂದೆ ಪಿಂಚಣಿ ರೆಕಾರ್ಡ್ಸ್, ಪೆನ್ಷನ್ ರೆಕಾರ್ಡ್ಗಳನ್ನು ಕೂಡ ಆನ್ಲೈನ್ ಮೂಲಕವೇ ಸಲ್ಲಿಸುವಂತಹ ಮಹತ್ವದ ನಿರ್ಧಾರದ ಬಗ್ಗೆ ಕೂಡ ಈ ಹಿಂದೆ ವಿಡಿಯೋ ಮಾಡಿದ್ದೀನಿ. ಈ ಎಲ್ಲ ಸರ್ಕಾರದ ಯೋಜನೆಗಳಿಂದ ಸರ್ಕಾರಿ ನೌಕರರು, ನಿವೃತ್ತ ನೌಕರರಿಗೆ ಇನ್ನು ಮುಂದೆ ಯಾವುದೇ ಕಿರಿಕಿರಿ ಇಲ್ಲದೆ ತಮ್ಮ ಹಕ್ಕಿನ ಸಂಬಳ ಇರ್ಬೋದು, ಬಿಲ್ಗಳಿರ್ಬೋದು, ಅರಿಯರ್ಸ್ ಇರ್ಬೋದು, ಎಲ್ಲವನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಇದೊಂದು ಉತ್ತಮ ಬೆಳವಣಿಗೆ ಅಂತ ಹೇಳ್ತಾ ಪ್ರತಿಯೊಬ್ಬ ನೌಕರರು ಇದರ ಉಪಯೋಗವನ್ನು.